பாலஸ் கேனோ அண்ண மாத்து கொட்டாத அண்ணத்த மந்திர மணி ஒடது பேட அந்த ನನಗೊಂದು ಮಾತ್ಕೋರು ಇಂದಂತ ಹಾ ಹಾ ಈ ಮನಿ ವಡಿಬಾರದು ನಾವೆಲ್ಲರೂ ಕೂಡಿರಬೇಕಾದ್ರೆ ಕೂಡಿರಬೇಕಾದ್ರೆ ಮಾತು ಮಾತ್ಕೋರು ಇಂದ ಸತ್ಯಕ್ಕೆ ಮಿತ್ರ ಯಾರು ನಮ್ಮನ್ನ ಕೊರ್ತೈ ಸತ್ತು फर्ಗದಾಗಿರುವ ಹೆತ್ತ ತಂದೆ ತಾಯಿ ಆನಿ ಹಾಡು ನೀ ಯಾವ ಮಾತು ಹೇಳಿದ್ರು ನಾನು ನರಿಸ್ಕೊಡ್ತೀನಿ ಶಂಖ ಮಾತು ಕೊಡ್ಬೇಡ ನೀವ್ ಮನುಷ್ಯರಲ್ಲ ಶಂಕರ ನಾನು ಹೊರ ಹುಟ್ಟಿದ ತಮ್ಮದ ಯಾವತ್ತೂ ನನಗೆ ಮೋಸ ಮಾಡೋದಿಲ್ಲ ನೀನು ನನ್ನ ತಮ್ಮನ ಬಗ್ಗೆ ತಪ್ಪು ತಿಳ್ಕೊಡೀಯ ನೀನ್ ನಿಮಿಷ ಸುಳ್ಳಿರಾ ಶಂಕರ್ ನಿನ್ ಕೇಳ ಯಾವ ಮಾತು ಕೇಳಿದ್ರು ನಾನು ಅರ್ಸ್ಕೊಡ ನಿಮ್ದೇನು ಅವತ್ತಿನ ಮದುವೆ ಆಗೋಕು ತೊಂದರೆ ಮಾಡಿದೆ ಈಗ ತೊಂದರೆ ಮಾಡ್ತಿದ್ದ ಸುಮ್ಮನೆ ಬರೋ ಮಾತು ಕೊಟ್ಟಿದ್ಯಾ ಸತ್ಯ ಸ್ವರ್ಗದ ತಾಯಿ ಮೇಲೆ ಆಣೆ ಕೊಟ್ಟಿದ್ಯಾ ಹಾಗಾದ್ರೆ ಮನಸಾರಿ ಪ್ರೀತಿ ಮಾಡಿ ಮದುವೆಗಿದೆ ಗಂಗಾರನ್ನ ಅವಳನ್ನ ಈ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು

नेताई, नेताई, करती करना, हमले लाज चार लिया लगी बार ने इबादतें, कंकड़ा, इमाने बिट्टा मरे आते ना बार गा, ಹೇ ಎಲ್ರೂ ಒಟ್ಟಿಗೆ ಸೇರಿದ್ರಲ್ಲ ಏನೋ ಮಾತನಾಡ್ತಿರೋಸ್ತಾ ಇರೋ ಎಲ್ಲರೂ ಸಂತೋಷದಲ್ಲಿ ಒಳಗೆ ತೇಲಾಡಾಗತ್ತೀವ ಸಂತೋಷದಾಗ ನೀನು ತೇಲಾಡಿ ಅಂತ ಕರೆದ

ದೇವರಾದ ಗಂಡನ ಮಾತನ್ನ ಪಾಲಿಸಬೇಕಾದದ್ದು ಸತಿಯಾದವಳ ಆದ್ಯಾಗಿದೆ ಒಂದ್ ವೇಳೆ ಸತಿಯಾದವಳು ಗಂಡನ ಮಾತನ್ನ ಧಿಕ್ಕರಿಸಿ ನಡೆದ್ರೆ ಅವಳು ಯಾವತ್ತೂ ಸತಿಯ ಸ್ಥಾನಕ್ಕೆ ದ್ರೋಹಿ ದ್ರೋಹಿ ಆಗಲಾರದೆ ಅಂತ ನನಗೆ ಭಾಸೆ ಕೊಡು ಮಾವ ನಿಮ್ಗೆ ನನ್ ಮೇಲೆ ಅನುಮಾನ ಅನುಮಾನ ಅಲ್ಲ ನನ್ನ ಮನಸ್ಸಿನ ಸಂತೋಷಕ್ಕಾಗಿ ನನ್ನ ಪಾಯಿನ ದೇವರ ಗಂಡ ಕೇಳುವ ಮಾತ್ರ ನಾನು ಖಂಡಿತವಾಗ್ಲೂ ನಡೆಸ್ಕೊಳ್ತೀನಿ ಕಟ್ಟುವ ಮಾಂಗಲದ ಮನೆ ಋಣ ಭೂಮಿ ಋಣ ಬೇಕಾ ನಾವಲ್ಲಿಂದ ಹೊರಡಲೇಬೇಕು ಹಾಗಾದ್ರೆ ಇವತ್ತು ಈ ಜೊತೆ ತಮಾಷೆ ಮಾಡ್ತೀನಿ ಅಂತ ಇನ್ನ ವಿಷಯದಲ್ಲಿ ನೀವು ತಮಾಷೆ ಮಾಡೋದೇ ಕೇವಲ ಮನೆ ಬಿಟ್ಟು ಅಷ್ಟೇ ಅಲ್ಲ ಅಗ್ನಿ ಸಾಕ್ಷಿಯಾಗಿ ನಾನ್ ಕಟ್ಟಿರುವ ಕೊರಳ ಮಾಂಗಲ್ಯ ತಪ್ಪು ಒಪ್ಪುಗಳನ್ನು ನಿರ್ಧರಿಸುವ ಸಮಯವಿದೆಲ್ಲ ಕಡೆ ಕೊಟ್ಟ ಮಾತಿನಂತೆ ತಾಳಿ ಕೆತ್ತಿ ಮನೆ ಹೊಟ್ಟು ಹೊರ ಹೋಗಿ ಸತಿ ಸಾಧ್ಯ ಯಾವ ಮಾತನ್ನ ಮಾತಾಡ್ಬೇಡಿ ಬಾಬ ನನ್ನ ಮಾವ ಇದುವರೆಗೆ ಯಾವ ತರ ಜೊತೆ ಇಷ್ಟೊಂದು ನಿಷ್ಠರವಾಗಿ ಇವತ್ತು ಇಷ್ಟೊಂದು ನಿಷ್ಠರವಾಗಿ ಮಾತಾಡ್ತಾ ಇದ್ದಾರಂದ್ರೆ

ದೃಷ್ಟಿಯಿಂದ ನೋಡ್ತಾ ಮಾತನಾಡಿಸ್ಕೊಳೋದಕ್ಕೆ ನನಗೆ ಇಷ್ಟವಿಲ್ಲ ನಿಮ್ಮ ಚಿನ್ನ ತಾಯಿ ನಾನು ಬಿಚ್ಚಿಕೊಡ್ತೀನಿ ಆದ್ರೆ ನಾನು ಬಂದೇ ಒಂದು ಮಾತನಾಡಿಸ್ಕೊಡ್ತೀರಾ ಒಂದು ಹೆಣ್ಣಿನ ಸೀಲದ ರಕ್ಷಣೆಗೋಸ್ಕರವಾಗಿ ಅವಳ ಮಾಡದ ರಕ್ಷಣೆಗೋಸ್ಕರವಾಗಿ